Sira public ನ್ಯೂಸ್ಗೆ ಸ್ವಾಗತ. ಶಿರಾ ನಗರಸಭೆಯ ನಿರ್ಲಕ್ಷ್ಯ, ಏಕಾಏಕಿ ಪುಟ್ಟ ಮಕ್ಕಳ ಮೇಲೆ ಬೀದಿ ನಾಯಿಗಳ ದಾಳಿ. ನಾಯಿ ಹಿಡಿಯುವುದಕ್ಕೂ ಕೋಡ್ ಆಫ್ ಕಂಡಕ್ಟ್ ಇದೆಯಂತೆ ನಗರಸಭೆ ಅಧಿಕಾರಿಗಳು. 4 ಮಕ್ಕಳು, ಓರ್ವ ಮಹಿಳೆ, ಪುರುಷನ ಮೇಲೆ ಬೀದಿ ನಾಯಿಗಳ ದಾಳಿ, ಗಂಭೀರ ಗಾಯ. ಮುಗಿಲು ಮುಟ್ಟಿದ ಹೆತ್ತ ತಂದೆ ತಾಯಂದಿರ ಆಕ್ರಂದನ, ಬದುಕುಳಿದ ಪುಟ್ಟ ಮಕ್ಕಳು. 3 ಅಥವಾ 4 ತಿಂಗಳ ಹಿಂದೆಯೇ ಈ ಬೀದಿ ನಾಯಿಗಳ ಹಾವಳಿ ಬಗ್ಗೆ ನಗರಸಭೆಗೆ ದೂರು ನೀಡಿದ್ದಾರೆ ಸ್ಥಳೀಯ ವಾರ್ಡ್ನ ಮುಖಂಡರಾದ ಖಾದರ್ ಹಾಗೂ ಸ್ಥಳೀಯ ಜನತೆ. ಪದೇ ಪದೇ ನಗರಸಭೆ ಕೌನ್ಸಿಲರ್ಗಳ ಮನವಿ ಹಾಗೂ ಮಾತುಗಳಿಗೆ ಕಿಮ್ಮತ್ತು ಕೊಡದ ಅಧಿಕಾರಿಗಳು. ಬೀದಿ ನಾಯಿಗಳು ದಾಳಿ ನಡೆಸಿ 4 ಮಕ್ಕಳು ಹಾಗೂ ಓರ್ವ ಮಹಿಳೆ ಹಾಗೂ ಪುರುಷನಿಗೆ ಕಚ್ಚಿ ಗಾಯಗೊಳಿಸಿರುವ ಘಟನೆ ನಗರದ 12ನೇ ವಾರ್ಡ್ನ ಶಿರಾನಿ ವಸತಿ ಪ್ರದೇಶದ ವ್ಯಾಪ್ತಿಯಲ್ಲಿ ಜರುಗಿದೆ. ಮನೆಯ ಮುಂದೆ ಆಟವಾಡುತ್ತಿದ್ದ ವೇಳೆ ಮಕ್ಕಳ ಮೇಲೆ ಬೀದಿ ನಾಯಿಗಳು ಏಕಾಏಕಿ ದಾಳಿ ನಡೆಸಿದ್ದು, ಮನಬಂದಂತೆ ಕಚ್ಚಿ ಗಂಭೀರ ಗಾಯಗೊಳಿಸಿವೆ. ಇದೇ ವೇಳೆ ರಕ್ಷಣೆಗೆಂದು ಹೋದ ಮಹಿಳೆ ಹಾಗೂ ಪುರುಷನ ಮೇಲೂ ದಾಳಿ ನಡೆಸಿ ಗಾಯಗೊಳಿಸಿವೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಶಿರಾ ನಗರಸಭೆ ವ್ಯಾಪ್ತಿಯ 12ನೇ ವಾರ್ಡ್ನ ನಿವಾಸಿಗಳು ನಗರಸಭೆಯ ಆಯುಕ್ತ ಕೆ ರುದ್ರೇಶ್ ಅವರಿಗೆ ಮನವಿ ಸಲ್ಲಿಸಿದರು. ಈ ನಾಯಿ ದಾಳಿಗೆ ಸಿಲುಕಿ ಗಂಭೀರ ಗಾಯಗೊಂಡಿರುವ ಪುಟ್ಟ ಮಕ್ಕಳಾದ ರಿಹಾನ್, ತಾಸ್ಮಿಯಾ, ಜಿಯಾವುಲ್ಲಾ ಖಾನ್, ಇಬದುಲ್ಲಾ ಖಾನ್ ಹಾಗೂ ಶಾಹಿನಾ ಅವರಿಗೆ ಗಾಯಗಳಾಗಿದ್ದು, ಶಿರಾನಗರದ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಕಳೆದ 2 ಅಥವಾ 3 ವರ್ಷಗಳಲ್ಲೇ ಅಧಿಕವಾಗಿ ನಾಯಿಗಳ ದಾಳಿಗೆ ತುತ್ತಾಗಿರುವ ಸಾಕಷ್ಟು ಪ್ರಕರಣಗಳು ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ವರದಿಯಾಗಿವೆ. ಹೀಗಾದರೆ ಮಕ್ಕಳ ರಕ್ಷಣೆ ಹೇಗೆ? ಸಾವು ನೋವು ಸಂಭವಿಸಿದರೆ ನಗರಸಭೆ ಅಧಿಕಾರಿಗಳೇ ನೇರ ಹೊಣೆ ಎಂದು ಸ್ಥಳೀಯರು ಹಾಗೂ ವಾರ್ಡ್ನ ಸದಸ್ಯರಾದ ಸಾನಿಯಾ ಖಾದರ್ ತಿಳಿಸಿದರು. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಶಿರಾ ನಗರಸಭೆ ವ್ಯಾಪ್ತಿಯ 12ನೇ ವಾರ್ಡ್ನ ನಿವಾಸಿಗಳು ನಗರಸಭೆಯ ಆಯುಕ್ತ ಕೆ ರುದ್ರೇಶ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ನಗರಸಭೆಯ ಆಯುಕ್ತ ಕೆ ರುದ್ರೇಶ್ ಅವರು, ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಬೀದಿ ನಾಯಿಗಳ ಹಾವಳಿ ನಿಯಂತ್ರಿಸುವ ಎಬಿಸಿ ಕಾರ್ಯಕ್ರಮ ಅನುಷ್ಠಾನಕ್ಕಾಗಿ ಸಭೆ ತೀರ್ಮಾನ ಮಾಡಲಾಗಿದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ಹಿನ್ನೆಲೆಯಲ್ಲಿ ತಡವಾಯಿತು. ಸದ್ಯದಲ್ಲೇ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಇಲ್ಲಿ ಮುಖ್ಯವಾಗಿ ಉದ್ಭವವಾಗುವ ಪ್ರಶ್ನೆ ಒಂದೇ, ಬೀದಿ ನಾಯಿಗಳ ದಾಳಿಯಾಗಿ ಎಷ್ಟೇ ಮಕ್ಕಳು ಸಾರ್ವಜನಿಕರು ತುತ್ತಾದರೂ, ಪ್ರಾಣಕ್ಕೆ ಏನೇ ಕುತ್ತು ಬಂದರೂ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ ಎಂಬ ಉತ್ತರ ನಗರಸಭೆ ಅಧಿಕಾರಿಗಳದ್ದು. ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕಿಷ್ಟು ಅಧಿಕಾರಿಗಳ ನಿರ್ಲಕ್ಷ್ಯ? ಜನಸಾಮಾನ್ಯರ ರಕ್ಷಣೆಗೆ ಇದ್ದಾರೋ ಅಥವಾ ಯಾವುದಕ್ಕಾಗಿ ಇದ್ದಾರೋ ತಿಳಿಯದೆ ಕಂಗಾಲಾದ ಜನಸಾಮಾನ್ಯರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಕೊಡ್ತೀರಾ ಏನಾದ್ರು?
ಇಲ್ಲ, ನಾವು ಈಗಾಗಲೇ ಜನವರಿ ತಿಂಗಳಲ್ಲಿ ಏನು ಮೀಟಿಂಗ್ ಆಯಿತು, ಆ ಮೀಟಿಂಗಲ್ಲಿ ಕ್ರಮ ತಗೊಂಡಿದ್ದೀವಿ. ನಂತರ ಏನಾಯಿತು, ಮೀಟಿಂಗ್ ಅಲ್ಲ, ಟೆಂಡರ್ ಕರೆಯೋಕ್ಕೆ ಇದು ಪ್ರಾಬ್ಲಮ್ ಆಯಿತು. MCC ಬಂದು ಮಾಡಲ್ ಕೋಡ್ ಆಫ್ ಕಂಡಕ್ಟ್. ಹಂಗಾಗಿ ಈಗ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣನೇ ಟೆಂಡರ್ ಕರೆದು ABC ಮಾಡಿಸ್ಕೊಡ್ತೀವಿ.
sir, ಈಗ ಸದ್ಯದ ಪರಿಸ್ಥಿತಿಗೆ
ಮತ್ತೆ ನಾಗರಿಕರಿಗೆ ನಾನು ಎಲ್ಲರಿಗೂ ಅಷ್ಟೇ ಹೇಳೋದು, ಆ ನಾಯಿಗಳಿಗೆ ಯಾರು ಸಹಿತ ಆಹಾರವನ್ನು ಕೊಡಬಾರ್ದು. ಆಹಾರವನ್ನು ಕೊಟ್ಟರೆ ಅವು ಜಾಸ್ತಿ ಮೃಗೀಯ ವರ್ತನೆ ತೋರಿಸ್ಬಿಟ್ಟು ದಾಳಿ ಮಾಡ್ತವೆ. ಹಂಗಾಗಿ ಅವಕ್ಕೆ ಖಂಡಿತ ಕೂಡಲೇ ನಾವು ಕ್ರಮ ತಗೊಂತೀವಿ ನಗರಸಭೆ.
ಸರ್, ಇವಾಗ ನೀವೇ ಸುಪ್ರೀಂ, ಯಾರು ಅಧ್ಯಕ್ಷರು ಇಲ್ಲ, ನಿಮ್ಗೆ ಯಾರು ಹೇಳೋರಿಲ್ಲ.
ಹೌದು, ಹೌದು,
ನೀವು ಮಾಡಿದಂತ ಒಂದು ಕಾರ್ಯ ಶಾಶ್ವತವಾಗಿ ಉಳಿತದೆ. ಯಾಕಂದ್ರೆ ಇದು ಮಕ್ಕಳ ಭವಿಷ್ಯಕ್ಕಾಗಿ.
ಹೌದು,
ದಯವಿಟ್ಟು ವೈಯಕ್ತಿಕವಾಗಿ ನೀವು ಕ್ರಮ ತಗೋಬೇಕಂತ ಮನವಿ.
ಖಂಡಿತ
ನಿಜ.
ನಿಜ.
ಖಂಡಿತವಾಗಿಯೂ ತಮ್ಮ ನಾಗರಿಕರಿಗೆ ನಾನು ಖಚಿತವಾಗಿ ಹೇಳ್ತೀನಿ, ನಗರಸಭೆಯಿಂದ ಕೂಡಲೇ ನಾಯಿಗಳ ಹಾವಳಿಯನ್ನು ನಿಯಂತ್ರಿಸಲು ಇನ್ನೊಂದು ವಾರದಲ್ಲಿ ಕ್ರಮ ತಗೊಂತೀವಿ. Thank you.
4 ತಿಂಗಳು ಮುಂಚೆನೂ ಕೊಟ್ಟು
ಸರ್ ನಮಸ್ಕಾರ, ನಾನು ನಿಜಾಮುದ್ದೀನ್ ಅಂತ ಶಿರಾನಿಮಲ ವಾರ್ಡಿಂದ 12ನೇ ವಾರ್ಡಿಂದ ಮಾತಾಡೋದು. ನಾಯಿ ಮಕ್ಕಳಿಗೆ 7 ಜನ ಮಕ್ಕಳಿಗೆ ದಾಳಿ ಮಾಡಿದೆ. ಒಂದು ಮಗುಗೆ ತಲೆಗೆ ಹಿಂಗ್ ಕಚ್ಚಿ ತೆಗ್ದದೆ. 3 ಮಕ್ಕಳು ಸೀರಿಯಸ್ ಇದ್ದಾರೆ. ಇದಕ್ಕೆ ಜವಾಬ್ದಾರಿ ಯಾರು ತಗೊಂತಾರೆ?
ನಗರಸಭೆದವರು
ನಗರಸಭೆಯಿಂದ ಅಧ್ಯಕ್ಷರು ಇದು ಇವರು ಎಲ್ಲ ಏನ್ ಮಾಡ್ತಾವ್ರೆ? ನಿದ್ದೆ ಮಾಡ್ತಾವ್ರ ಶಾಸಕರು? ಆಮೇಲೆ ಇವರು ಇದೆಲ್ಲ ಸಿರಾದವರು
ಮಕ್ಳಿಗೆ ಏನಾನ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಇದಕ್ಕೆ?
ಯಾರು ಹೊಣೆ ಹಾಕ್ತಾರೆ? ಏನ್ ಮಕ್ಳಿಗೆ ಏನು ವ್ಯಾಲ್ಯೂ ಇಲ್ಲ, ನಾಯಿಗಳಿಗೆ ವ್ಯಾಲ್ಯೂ ಇರೋದ ಏನಂತ ಇದು ಸಮಸ್ಯೆಯನ್ನು ಕ್ಲಿಯರ್ ಮಾಡಿ. ಇಲ್ಲ ಅಂದ್ರೆ ನಾವು
DC ಹತ್ರ
ಡಿಸಿಗೆ ಕಂಪ್ಲೇಂಟ್ ಕೊಡ್ತೀವಿ,
DC ಹತ್ರ ಹೋಗ್ತೀವಿ, ಸ್ಟ್ರೈಕ್ ಅರ್ಜಿ ಸಲ್ಲಿಸ್ತೀವಿ, ಸ್ಟ್ರೈಕ್ ಮಾಡ್ತೀವಿ.
ಹೋಗಿ ಅರ್ಜಿ ಸಲ್ಲಿಸ್ತೀವಿ.
ಡೈರೆಕ್ಟ್ DC complaint ಮಾಡ್ತೀವಿ ನಾವು,
ಈ ಕೂಡ TV Jayachandra ಶಾಸಕರು ಇದಕ್ಕೆ ಪರಿಹಾರ ಏನಿರೋದು ಇದ್ ಮಾಡ್ಕೊಡ್ಬೇಕು, ಶಾಶ್ವತವಾಗಿ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಸಿರಾದಾಗೆ ಸ್ಟ್ರೈಕ್ ಮಾಡ್ತೀವಿ.
ಮಾಡ್ತೀವಿ.
ಇನ್ನ ಎಷ್ಟು ಬಲಿ ಆಗ್ಬೇಕು ಮಕ್ಕಳು.
ಏನು ಮಕ್ಕಳು ಸತ್ತಿದ್ಮೇಲೆ ಏನಾನ ಶಾಸಕರು ಬರ್ತಾರಾ, ಏನಂತ ಸಮಸ್ಯೆ ಇರೋದು ಗೊತ್ತಾಗ್ತಾ ಇಲ್ಲ. ಅರ್ಜಿ ಕೊಟ್ಟರು 4 ತಿಂಗಳು ಆದ್ರೂ ಇದ್ ಮಾಡ್ತಾ ಇಲ್ಲ ಅವರು,
4
ಅದಕ್ಕೆ ಮೇಲೆ ಗಮನ
ಆ
ತಿಂಗಳು ಪರ್ಫೆಕ್ಟ್ ಆಗೈತು,
ತಗೊಂತ ಇಲ್ಲ.
ಗಮನನೇ ತಗೊಂಡಿಲ್ಲ.
ಗಮನ ಕೊಡ್ತಾ ಇಲ್ಲ.
ಈಗ ಗಮನ ತಗೊಂಡಿಲ್ಲ ಅಂದ್ರೆ ನಾವು ರೋಡ್ನಾಗ ಬರ್ತೀವಿ.
4 ತಿಂಗಳು ಅರ್ಜಿ ಕೊಟ್ಟು ಗಮನ ಮಾಡ್ತಾ ಇಲ್ಲ.
ನನ್ನ ಹೆಸರು ಅಬ್ದುಲ್ ಖಾದರ್ ಅಂತ ಮತ್ತು ಜಾಮಿಯಾ ಮಸೀದಿ ಮೆಂಬರ್ ಮತ್ತು ಶಿರಾನಿ ಮೊಹಲ್ಲಾ ವಾರ್ಡಿನ ನಂದು ಒಬ್ಬ ಕಾರ್ಯತ. ನಮ್ಮ ಮನೆಯವರು ಕೌನ್ಸರ್ ಇದ್ದಾರೆ, ಸಾನಿ ಆರ್ ಖಾದರ್ ಅಂತ ಅವ್ರ ಹೆಸರು. ಲಾಸ್ಟ್ ಟೈಮ್ ಜನವರಿನಾಗೆ ಮೀಟಿಂಗ್ ಆದಾಗ MLA ಅವರು, ಕೌನ್ಸರ್ಗಳು ಎಲ್ಲ ಅವಾಗಿದ್ರು. ಅವರು ಅವಾಗ ನಿಮ್ TV ಮಾಧ್ಯಮನಾಗೆ ಎಲ್ಲ ನ್ಯೂಸ್ನಾಗೆಲ್ಲ ಬಂದೈತೆ. ಅದೇ ಈಗ ಬೀದಿ ನಾಯಿಗಳು ಕಚ್ಚಿರೋದ್ರಿಂದ ಅವರು ಆವಾಜ್ ಹಾಕಿ ಆಮೇಲೆ ಎಲ್ಲಾ ಕೌನ್ಸರ್ಗಳು ಜಾಫರ್, ಜೀಶಾನ್, ಫಯಾಜಣ ಅವರೆಲ್ಲ, ಆಮೇಲೆ ಅಜಯ್, ಆಮೇಲೆ ಇಟ್ಟಪ್ಪಣ್ಣ ಎಲ್ಲ ಸೇರಿ, ಆಮೇಲೆ ಪೂಜಾ ಅಧ್ಯಕ್ಷರು ಅವರೆಲ್ಲ ಸೇರಿ ಎಲ್ಲ ತೀರ್ಮಾನ ಏನ್ ತಗೊಂಡಿದ್ದಾರೆ ಅಂದ್ರೆ ಯಾರ ಬೇರೆ ವ್ಯವಸ್ಥೆ ಮಾಡಿ ಅದು ಬೀದಿ ನಾಯಿಗಳಿಗೆ ಹಿಡಿಬೇಕಂತ ಇದ್ ಮಾಡಿದ್ರು.
ಎಲ್ಲ ಏರಿಯಾ ಕೌನ್ಸಿಲರ್ ಹಿಡಿಬೇಕು.
ಜನವರಿ ಆದಿ ಈಗ ಮಾರ್ಚ್ ಮಂತ್ನಾಗೆ ನೀತಿ ಸಮಿತಿ ಬಂತು. 2 ತಿಂಗಳಿಂದ ಏನ್ ಮಾಡಿದ್ರು? 2 ತಿಂಗಳಲ್ಲಿ ಮಾಡ್ಬೇಕಲ್ಲ, ಏನನ್ನ ಬಂದು ವ್ಯವಸ್ಥೆ ನೋಡ್ವಿ ಎಲ್ಲ ಮಾಡ್ಬೇಕಲ್ಲ ಅವತ್ತಂತ ಏನು ಮಾಡಿಲ್ಲ. ಈಗ ಜನಗಳು ನಮ್ಗೆ ಕೇಳ್ತಾರೆ, ಏನಪ್ಪ ನೀವು ಮಾಡಿದ್ದು ಅಂತ. ನಾವೇನು ಉತ್ತರ ಕೊಡ್ಲಿ ಅವ್ರಿಗೆ? ಆ ಪಾಪುಗೆ ನೋಡ್ರಿ, ಅವರು 6 ಇಯರ್ ಬೇಬಿ ಬಾಯ್ ಅವರು, ಅವ್ರಿಗೆ ಇಲ್ಲಿ ಅದ್ ತಲೆ ಕೆಚ್ಚತ್ತೆ, ಅವ್ರಿಗೆ ತಲೆನು ಆಮೇಲೆ ಹೊಟ್ಟೆಗೆಲ್ಲ ಇದಾಗ್ಬಿಡುತ್ತೆ, ಓಪನ್ ಆಗ್ಬಿಡುತ್ತೆ. ಅವ್ರಿಗೆ ತುಮಕೂರಿಗೆ ಎಮರ್ಜೆನ್ಸಿ ಕಳ್ಸಿದೀನಿ. ಅದಕ್ಕೆ ಯಾರ ಹಣೆ? ಇನ್ನೊಂದ್ ಪಾಪುಗೆ ಅವ್ರಿಗೆ ಕಾಪಾಡಕ್ ಹೋಗಿ ಅದಕ್ಕೊಂದು ಕಚ್ಚತ್ತೆ, ಆಮೇಲೆ ಲೇಡೀಸ್ ಅವ್ರಿಗೂ ಕಚ್ಚತ್ತೆ, ಇನ್ನೊಬ್ರಿಗೂ ಕಚ್ಚತ್ತೆ. ಯಾರು ಕಾಪಾಡಕ್ ಹೋಗಿದಾರೆ ಅವ್ರ ಜನ ಒಟ್ಟು ಟೋಟಲಿ 4 ಹೆಣ್ಮಕ್ಳಿಗೆ, 3 ಅದೇ ಚಿಕ್ಕ ಮಕ್ಳಿಗೆ ಕಟ್ಟಿರೋದು.
7 ಜನಕ್ಕೆ
ಈ ತರ ಮಾಡಿದ್ರೆ ಯಾರ ಜವಾಬ್ದಾರಿ ಅದಕ್ಕೆ? ಈಗ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಎಲ್ಲ ಅಷ್ಟೊಂದ್ ಜನ ಇದಾರಲ್ಲ, ಏನ್ ಮಾಡ್ತದ ಅವರೆಲ್ಲ ಬಂದು ಎಲ್ಲ ಮಾಡ್ಬೇಕಲ್ಲ ಬಂದು. ನಾಯಿಗಳು ಅಂದ್ರೆ ಎಲ್ಲಾರ್ಗೆ ಅಕ್ಕಪಕ್ಕ ಏರಿಯಾ ಅವ್ರು ಎಷ್ಟು ಏರಿಯಾ ಆದ್ರು ಎಲ್ಲಾ ಹತ್ರ ಬರ್ತಾರೆ. ಆಮೇಲೆ ಇನ್ನೊಂದು, ರಾತ್ರಿ ನಾಗೆ ನಾವು ಯಾವ್ದು ನಾವೇ ಓಡಾಡ್ಬೇಕಂದ್ರೆ ನಾಯಿಗಳು ಜಾಸ್ತಿ ಇದೆ, ಅದು ಯಾರು ಹಿಡಿತಾರೆ? ಅದು ಎಷ್ಟಂತಿದೆ ಹೇಳಿ ಇಲ್ಲಿ ನೀವು ಒಂದ್ಸತಿ ಈಗ ಮುನ್ಸಿಪಲ್ ಕಮಿಷನರ್ಗೆ ನಾವು ಬಂದು ಇಲ್ಲಿ ಅರ್ಜಿ ಕೊಟ್ಟಿದ್ದೀನಿ. ಈ ಸತಿ ನೀವು ಫೈನಲ್ ಮಾಡಬೇಕು. ತಿರ್ಗಾ ನೀವು ನೆಗ್ಲಿಜೆನ್ಸ್ ಯಾವ್ದು ಬೇಡ, ಅದು ಮುಂದೆ ಬಂದು ಸ್ಪಾಟ್ ನೋಡಿ ಎಲ್ಲ ಮಾಡಿ ಓಡಾಡ. ಇದು ಮಾಡಿಲ್ಲ ಅಂದ್ರೆ ನಾವು ಸೋಮವಾರನೇ DC office ಹತ್ರ ಹೋಗಿ ನಾವು ಎಲ್ಲ ಪೂರ್ತಿ ಎಷ್ಟ್ ಜನ ಇದ್ರು ನಮ್ ಏರಿಯಾ ಅವರು ಅಕ್ಕಪಕ್ಕ ಏರಿಯಾ ಅವ್ರಿಗೂ ಕರ್ಕೊಂಡು ಹೋಗಿ DC ಹತ್ರ ಅಲ್ಲಿ ಹೋಗಿ ಅಲ್ಲಿ ನಾವು ಅಲ್ಲಿ ಕಂಪ್ಲೇಂಟ್ ಮಾಡ್ತೀವಿ, ಇದ್ ಮಾಡ್ತೀವಿ ನಾವು ಅಲ್ಲಿ.
ಒಂದು ಅರ್ಜಿ ಸಲ್ಲಿಸ್ತೀವಿ.
ಕಂಪ್ಲೇಂಟ್ ಮಾಡಿದ್ರೆ ಇದ್ ಮಾಡ್ತೀವಿ.
ಈಗ ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ, ಇದು ಎಲ್ಲ ಒಂದು ಅನಿಮಲ್ ಶೆಲ್ಟರ್ ತರ ಮಾಡಿ ನಮ್ಮ ನಗರಸಭೆದ ಜವಾಬ್ದಾರಿ ಅದು. ಸಾಕು ಪ್ರಾಣಿಗಳಾಗ್ಲಿ ಬೀದಿ ನಾಯಿಗಳು ಏನೇ ಇದ್ರು ಅವನ್ನ ನಿಯಂತ್ರಿಸಿ ಅವನ್ನ ಒಂದು ಅನಿಮಲ್ ಶೆಲ್ಟರ್ ತರ ಮಾಡಿ ಅವನ್ನ ಒಂದಿಷ್ಟು ಜಮೀನು ಅದನ್ನ ಅಂದ್ರೆ ಕಾಯ್ದಿರಿಸಿ ಅವಕ್ಕೆಲ್ಲ ಒಂದು ಒಳ್ಳೆ ಫೆಸಿಲಿಟೀಸ್ ಕೊಟ್ಟು, ಅಂದ್ರೆ ಸಂತಾನ ಚಿಕಿತ್ಸೆಯನ್ನು ಅದು ಕೊಡ್ತಾರೆ ಕಾರಣ ಇದನ್ನ. ಮತ್ತೆ ರೇಬಿಸ್ ಇಂಜೆಕ್ಷನ್ ಹಾಕ್ಸ್ಬೇಕು. ಈ ಬಗ್ಗೆ ನಾವು ಕೂಡ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇವಾಗ ಏನಂದ್ರೆ ಎಮರ್ಜೆನ್ಸಿಗೆ ಆ ನಾಯಿಗಳನ್ನೆಲ್ಲ ಹಿಡಿದು ಅವಕ್ಕೆಲ್ಲ ರೇಬಿಸ್ ಇಂಜೆಕ್ಷನ್ ಹಾಕ್ಸೋದು, ಮತ್ತೆ ಅವನ್ನ ಈಗ ಏನಿದೆ ನಿಯಂತ್ರಿಸ್ಬೇಕು ನಾವು. ಬೇಗ ಅವನ್ನೆಲ್ಲ ಹಿಡಿದು ಎಲ್ಲಂದ್ರಲ್ಲೇ ತಗೊಂಡೋಗ್ಬಿಟ್ರೆ ಮತ್ತೆ ವಾಪಸ್ ಬರ್ತವೆ. ಇದು ಪ್ರೋಗ್ರೆಸ್ ಮುಂದುವರಿತಾ ಇರ್ತತೆ.
ಬರುತ್ತೆ ಬರುತ್ತೆ, ಖಂಡಿತ ಬರುತ್ತೆ.
ಅದಕ್ಕೋಸ್ಕರ ಇವಕ್ಕೆ ಒಂದು ಬೇಗ ಅದಕ್ಕೇನಾದ್ರು ಒಂದು ಎಲ್ಲಾದ್ರು ಒಂದ್ ಕಡೆ ವೆಟರ್ನರಿ ಹಾಸ್ಪಿಟಲ್ ಇವರು ಜಾಯಿಂಟ್ ಅಲ್ಲಿ ಅದನ್ನ ಆಪರೇಷನ್ ಮಾಡಿ ಬೇಗ ಬಗೆಹರಿಸ್ಬೇಕು ಅಂತ ನಾವೀಗ ಡಿಮ್ಯಾಂಡ್ ಮಾಡಿದ್ದೀವಿ. ಬಟ್ ಈಗ ಸಭೆಗೆ ತರೋದಕ್ಕೆಲ್ಲ ಕಾಲಾವಕಾಶದ ಕೊರತೆ. ನೀತಿ ಸಮಿತಿ ಇನ್ನೇನು 6ನೇ ತಾರೀಕು ಮುಗಿತೈತೆ. ಆಮೇಲೆ ಮೀಟಿಂಗ್ ಅಲ್ಲಿ ಬೇಕಾದ್ರೆ ತುರ್ತು ತಗೊಂಡು ಕ್ರಮ ತಗೊಂಡು ಬೇಗ ಹೋಗೋದಕ್ಕೆ ಇದಕ್ಕೆಲ್ಲ ವ್ಯವಸ್ಥೆ ಮಾಡೋಣ ಅಂತ ನಮ್ಮೆಲ್ಲ ಕೌನ್ಸಿಲ್ ಗಮನಕ್ಕೆ ತಂದಿದ್ದೀವಿ. ಬಟ್ ಇವಾಗ ಯಾರು ನಾಯಿ ಕಚ್ಚಿದೆ ಅದಕ್ಕೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಐತೆ, 10,000 20,000 ಇದೆ, ಅದು ನೋಡ್ತೀನಿ, ಸೈಟೇಷನ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಅದು ಯಾರು ಕಚ್ಚಿದೆ ಅವ್ರ ಹೆಸರು ಅದೇನು ಕೊಟ್ಟು ದಯವಿಟ್ಟು ಅರ್ಜಿ ಕೊಡಿ, ಅದು ಯಾರಿಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ನಾಯಿ ಕಚ್ಚಿದ್ರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ಇಷ್ಟೇ ಅಮೌಂಟು ಕೊಡಬೇಕು ಅಂತ. ಅದು ಸಂಜೆ ನಾನು ಕಾಪಿ ಕೂಡ ತಂದು ಕೊಡ್ತೀನಿ, ಅವ್ರಿಗೂ ಇದಾಗೋದು ಬೇಡ, ಅದು ಕಳಿಸ್ಕೊಡಿ. ಇಷ್ಟು ಹೇಳಿ ನಾನು ಅನಿಮಲ್ ಶೆಲ್ಟರ್ ಮಾಡಿ ಬೇಗ ಈ ಪ್ರಾಣಿ ಕಚ್ಚೋದನ್ನೆಲ್ಲ ಒಂದು ನಿಯಂತ್ರಿಸ್ಬೇಕು ಅಂತೇಳಿ ನಾವು ಅದ್ರ ಬಗ್ಗೆ ಕ್ರಮ ತಗೊಳಕ್ಕೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.